ಸಮಸ್ತ ಕರ್ನಾಟಕ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು MR Talageri. ಕಬ್ಬು ಬೆಲೆ 3300 ರೂಪಾಯಿ ನಿಗದಿ ಮಾಡಿದ ರಾಜ್ಯ ಸರ್ಕಾರ ಹಿನ್ನೆಲೆ ಸರ್ಕಾರ ಕಾರ್ಖಾನೆ ಮಾಲೀಕರು 3500 ರೂಪಾಯಿ ಒಪ್ಪದ ಹಿನ್ನೆಲೆ ಇಂದು ದಿನಾಂಕ 12-11-2025ರಂದು ಮುಧೋಳ ತಾಲೂಕಿನ ಶಿರೋಳ ಗ್ರಾಮದ ರೈತರಿಂದ ಮತ್ತು ಮಾಲಾಪುರ ಗ್ರಾಮದ ರೈತರಿಂದ ಹೈವೇ ರಸ್ತೆ ತಡೆದು ಪ್ರತಿಭಟನೆ ಜೋರಾಗಿ ನಡೆಯಿತು. ಸಕ್ಕರೆ ಕಾರ್ಖಾನೆ ಮಾಲೀಕರು ಪ್ರತಿ ಟನ್ನಿಗೆ 14,200 ರೂಪಾಯಿದಂತೆ ಲಾಭ ಪಡೆಯುತ್ತಿದ್ದು, ರೈತರಿಗೆ ಕೇವಲ 3500 ರೂಪಾಯಿ ಕೊಡೋದಕ್ಕೆ ಹಠಮಾರಿತನ ಮಾಡುತ್ತಿರುವ ಕಾರ್ಖಾನೆಗಳ ವಿರುದ್ಧ ಮಧ್ಯಸ್ಥಿಕೆ ವಹಿಸಿದ ರಾಜ್ಯ ಸರ್ಕಾರ 3300 ರೂಪಾಯಿ ಘೋಷಣೆ ಮಾಡಿದ ಹಿನ್ನೆಲೆ ರೈತರಿಗೆ ನಷ್ಟವಾಗುತ್ತಿದ್ದು, 2025-2026 ಹಂಗಾಮಿಗೆ 3500 ರೂಪಾಯಿ ಬೆಲೆ ಘೋಷಣೆ ಮಾಡಬೇಕು, ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಬೇಕು ಎಂದು ರೈತ ಮುಖಂಡರು Consumer Bharat News ಮೂಲಕ ಸರ್ಕಾರಕ್ಕೆ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸಂದೇಶ ನೀಡಿದರು. ಆದಷ್ಟು ಬೇಗನೆ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ರೈತರ ಜೊತೆ ಸಭೆ ನಡೆಸಿ 3500 ರೂಪಾಯಿ ಒಪ್ಪಬೇಕು ಸಾರ್ವಜನಿಕರು ಮಾತನಾಡುತ್ತಿದ್ದು ಮೂಲಗಳಿಂದ ತಿಳಿದು ಬಂದಿದೆ. ಆದಷ್ಟು ಬೇಗನೆ ತೀರ್ಮಾನ ಹೊರಬರಲು ಕರ್ನಾಟಕದ ಜನ ಕಾಯುತ್ತಿದ್ದು, ಒಳ್ಳೆಯ ತೀರ್ಮಾನ ಕೈಗೊಂಡು ರೈತರ ಮುಖದಲ್ಲಿ ಸಂತೋಷದ ನಗು ಕಾಣಲು ಸರ್ವ ಜನಾಂಗ ಬಯಸುತ್ತಿದೆ. ಈ ಸಂದರ್ಭದಲ್ಲಿ ರೈತ ಮುಖಂಡರು ಮಾತನಾಡಿದರು. Bureau report MR Talageri, KB Talageri, Consumer Bharat News, Bagalkot.
3500 ರೂಪಾಯಿ ಕನಿಷ್ಠ ಬೆಲೆ ಬೇಡಿದೀವಿ ನಾವು. ಕನಿಷ್ಠ ಅಂದ್ರೇನು, ಇಷ್ಟು ಕೊಡಕ್ ಸಾಧ್ಯ ಆಗತ್ತಪ್ಪ ಅಂತ ಹೇಳಿ ಕನಿಷ್ಠ ಬೇಡಿದೀವಿ ನಾವು ಅವ್ರನ್ನ. 3500 ವೈಜ್ಞಾನಿಕ ಬೆಲೆ ಅಲ್ಲಿ ಅದ. ಏನ್ ನಾವು 5000 ಬೇಡಿ ಹಿಂಗ ಅರ್ಧ ಮಾಡೋದು ಅದು ಇಲ್ಲ. ನಾವು ಬೇಡದವ್ರನ್ನ ಇದು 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 ನಿಮ್ ಕ್ವಾರ್ಟರ್ ನಿಮಗೂ ಅನುಕೂಲ ಆಕೈತಿ, ನಮಗೂ ಅನುಕೂಲ ಆಕೈತಿ. ಕನಿಷ್ಠ ಬೆಲೆ ಬೇಡಿದೀವಿ ನಾವು. ಅದನ್ನು ಕೊಡಕ್ಕೆ ಹಿಂದೆ ಮುಂದೆ ನೋಡಾಕ್ತಾರು. ನಾವು ಇದನ್ನ ಖಂಡಿಸ್ತೀವಿ. ನಾವು ಯಾವ್ದು ಸರ್ಕಾರ ಇದಕ್ಕೂ ಒಪ್ಪಿಲ್ಲ, ಯಾವ್ದಕ್ಕೂ ಒಪ್ಪಂಗಿಲ್ಲ. 3500 ಆಗುತ್ತಕ್ಕ ನಾವು ರೋಡ್ ಬಿಟ್ಟು ಹೇಳಂಗಿಲ್ಲ.
ಬೇರೆ ಆಧಾರ ಮಾಡಿ ಆಧಾರ ಮೇಲೆ ಏನ್ ಕೊಡ್ತಾರೋ ಅದು ದೊಡ್ಡ ಅನ್ಯಾಯ ಆಗೈತಿ ರೈತರಿಗೆ, ರೈತ ಕುಲಕ್ಕ ಅನ್ಯಾಯ ಆಗೈತಿ. ಮತ್ತ ಗುರ್ಲಾಪುರದಾಗ ಮಾಹಿತಿ ಕೊರತೆಯಿಂದ ಅವರು ಒಪ್ಕೊಂಡಾರ. ಆದ್ರ ಅವರು ಈಗ ಬೆಳಗಾವಿ ಡಿಸ್ಟ್ರಿಕ್ಟ್ ಅವರು ಬಂದ್ ಮಾಡಾಕತ್ತಾರ. ಇದಕ್ಕ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನ ಹೊಣೆ. ಇದನ್ನ ಕೂಲಂಕುಷವಾಗಿ ವಿಚಾರ ಮಾಡಿ ರಿಕವರಿಯನ್ನ ವೈಜ್ಞಾನಿಕವಾಗಿ ಬೆಲೆ ಕೊಡಕ್ ಆಗ್ಲಿಕ್ಕಂದ್ರ 3500 ಏನ್ ಕನಿಷ್ಠ ಬೆಲೆ ಐತೆ ಅದ, ಅದನ್ನ ನಿಗದಿ ಪಡಿಸಲೇಬೇಕ. ಅವರು ರೈತ ಕುಲ ರೈತರನ್ನ ಅವ್ರನ್ನ ದಿಕ್ಕು ತಪ್ಸ್ಯಾರ, ಇಷ್ಟೇ ನಾವ್ ಹೇಳುದು. ಆದ್ರ ಅವ್ರಿಗೆ ಎಲ್ಲರಿಗೂ ಅನ್ಯಾಯ ಮಾಡ್ದಂಗ ಇದು, ಎಲ್ಲರಿಗೂ ಅನ್ಯಾಯ, ರೈತ ಕುಲಕ್ಕೆ ಅನ್ಯಾಯ. ವೈಜ್ಞಾನಿಕವಾಗಿ ಕೊಡ್ಬೇಕಾದದ್ದು ಬೇಡ ನಮಗ. ನಮಗ ಕನಿಷ್ಠ ಬೆಲೆ 3500 ರೂಪಾಯಿ ಕೊಡ್ಲಿ.
ಎಥನಾಲ, ಮುಲಾಸಿಸ, ವಿದ್ಯುತ್, ಪೇಪರ್ ಹಿಡ್ಕೊಂಡ್ ಟೋಟಲ್ 13 ತರ ಪ್ರಾಡಕ್ಟ್ ರೆಡಿ ಮಾಡ್ತಾರ ಅವ್ರು. ನಮಗ ಸಕ್ಕರೆ ಒಳಗಿಂದ ಅಷ್ಟೇ ಕನಿಷ್ಠ ಬೆಲೆ 4000, 445 ರೂಪಾಯಿ ಕೆಜಿ ಮಾರ್ತೈತಿ ಸಕ್ಕರೆ. ನಮಗ್ ಕೊಡ್ಬೇಕಾದದ್ದು ಬರೀ 35 ರೂಪಾಯಿ ಕೊಡಾಕ ಒಪ್ಪುವಲ್ರ ಅವ್ರು. ಬಂಡತನ ತೋರ್ಸಾಕತ್ತಾರ. ಒಂದ್ ಫ್ಯಾಕ್ಟ್ರಿ ಬರೀ 500 ಕ್ರಷಿಂಗ್ ಇದ್ದಿದ್ದ 25,000 ಕ್ರಷಿಂಗ್ ಒಂದ ವರ್ಷನಾಗ ಮಾಡಿದ. ಅಂತ ವ್ಯಕ್ತಿ ಎಂಟು ಫ್ಯಾಕ್ಟ್ರಿ ಕಟ್ಟಾನ ಸಕ್ಕರೆ ಕಾರ್ಖಾನೆದ. ಲಾಭ ಇಲ್ದ ಕಟ್ಟಿದ. ಹಾ, ಲಾಭ ಇಲ್ದ ಕಟ್ಟಿದ. ಕಟ್ಟಾರ, ನಮ್ಮನ್ನ ಮೋಸ ಮಾಡಾಕತ್ತಾರ ಫ್ಯಾಕ್ಟರಿ ಮಾಲಕರು, ಸರ್ಕಾರದವರು. ರೈತರನ್ನ ಕೊಲ್ಲಾಕತ್ತಾರ, ಹಿಂಡಾಕತ್ತಾರ, ರಕ್ತ ಹಿಂಡ ಅವ್ರು ಬೆಳ್ಯಾಕತ್ತಾರ. ಖುಷಿ ವಿಚಾರ ಮಾಡಿ ನಮ್ಗೆ 3500 ಕೊಡ್ಲೇಬೇಕು.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ.
ಭೀಮಪ್ಪ ಲಕ್ಷ್ಮಣ ಕಿತ್ತೂರತ್ತ, ಮಾಲಾಪುರ. ಕಬ್ಬು ಬೆಳೆಗಾರರ ಹೋರಾಟ. ಏನ್ ಈಗ 3500 ಕೊಡ್ಬೇಕಂತ ಹೇಳಿ ಒಟ್ಟು 3500 ಆಗು ಮಾಡೋದ್ರಲ್ಲಿ ಒಟ್ಟು ಯಾವತ್ತೂ ವಾಪಸ್ ತೆಗಿಯಂಗಿಲ್ಲ. ಸತ್ಯಾಗ್ರಹ ಇರುವುದು, ಸ್ಟ್ರೈಕ್. ಈ ರಾಜ್ಯ ಸರ್ಕಾರ FRP ಮ್ಯಾಗ ಅಂತೇಳಿ ಒಂದು ಏನ ಬೆಲೆ ಘೋಷಣೆ ಮಾಡಿ ರೈತರಿಗೆ ಅನ್ಯಾಯ ಮಾಡೈತಿ ಅದು. ಈಗ ರಿಕವರಿ ಮ್ಯಾಗ ಅಂತೇಳಿ ಮಾಡ್ಯಾರಲ್ಲ, ಅದು ಅನ್ಯಾಯ ಆಗೈತಿ. ಅದಕ್ಕೆ ರಿಕವರಿ ವಾಪಸ್ ಹೋಗ್ಬೇಕು. ರೈತರಿಗೆ ಒಂದು ಕನಿಷ್ಠ ಅವರು ಏನ 3500 ಬಿಡ್ಕಿಟ್ಟಾರಲ್ಲ, 3500 ಕಬ್ಬಿ ಕೊಡ್ಲೇಬೇಕು ರೈತ ಗೌರ್ಮೆಂಟ್. ಅದನ್ನ ಫ್ಯಾಕ್ಟ್ರಿ ಮಾಲಕರ ಮ್ಯಾಗ ಒತ್ತಾಯ ಮಾಡಿದಾಗ ಏನು ಗೌರ್ಮೆಂಟ್ನಾಗ ಆಗಲಿ, ಬೆಂಬಲ ಬೆಲೆ ಆಗಲಿ, ಯಾವ ರೀತಿ ಕೊಡ್ತಾರಲ್ಲ, ಒಟ್ಟು 3500 ರೈತ ಒಪ್ಪಿಸ್ಬೇಕು ಇಲ್ಲ ಅದು. 11:30 ಮಠ ಸಭೆ ಮಾಡಿದ್ರು, ಮುಗುದಿಲ್ಲ. ಒಟ್ಟು ಅಧಿಕಾರಿ ಒಳಗೆ ಕೀಲಿ ಹಾಕಿದ್ರು. 2-3 ತಾಸು ಗಂಟೆ ಕೀಲಿ ಹಾಕಿದ್ರು, ಅದೇನು ಪ್ರಯೋಜನ ಆಗಿಲ್ಲ. ಅದ್ರ ಸಲುವಾಗಿ ಒಂದು ಹರಿಯಾಗೈತಿ. ಎಲ್ಲ ಹಳ್ಳಿ ಒಳಗೆ ಬಂದ್ ಕರೆ ಕೊಟ್ಟರು. ಅದಕ್ಕೆ ಅದ್ರ ಪರವಾಗಿ ಎಲ್ಲ ಕಡೆ ಹಳ್ಳಿಯಾಗ ಬಂದೈತಿ. ಈಗ ಒಟ್ಟು 3 ವರ್ಷ ಆಗು ಮಾಡ ಧರಣಿ ಯಾವತ್ತು ರೈತರ ನಿರಂತರ ಇರ್ತೈತಿ ಅದು.